ಹಾಯ್ ಫ್ರೆಂಡ್ಸ್, ನಾನಿವತ್ತು ದಾಂಡೇಲಿ ಒಳಗಿರುವಂತಹ ಕವಳ ಗುಹೆನ ಇವತ್ತು ನಾನು ಹುಬ್ಬಳ್ಳಿ ಒಳಗೆ ತೋರಿಸ್ತೀನಿ, ಬರ್ರಿ.
ಇಲ್ಲಿದೆ ನೋಡ್ರಿ ಕವಳ ಗುಹೆ ಅಥವಾ ಕವಳ ಕೇವ್ಸ್ ಅನ್ಬೋದು. ಇದು ಇರೋದು ಗಣೇಶ್ ಕಾಲನಿ, ಈಶ್ವರ್ ನಗರ್, navanagar. ಇಲ್ಲಿ ಬಂದ್ರೆ ನಿಮ್ಗೆ ಎಲ್ಲ ಕಡೆನೂ ಡೈರೆಕ್ಷನ್ ಹಾಕ್ಯಾರ್ರಿ. ಗಜೆಪಡೆ ಯುವ ಬಳಗದವರು ಇದನ್ನು ಮಾಡ್ಯಾರ. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ಯಾರ್ರಿ. ಇದು ಏನಪ್ಪ ಅಂದ್ರೆ ಲಾಸ್ಟ್ ಇಯರ್ ರೋಬೋಟಿಕ್ ಗಣೇಶನ್ ಮಾಡಿದ್ರ, ಈ ಸಲ ಹಿಂಗೆ ಮಾಡ್ಯಾರ್ರಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರ್ರಿ, ಭಾಳ ಮಸ್ತ್ ಅನ್ನಿಸ್ತೈತಿ. ಈ ದಾಂಡೇಲಿ ಒಳಗಿರುವಂತಹ ಕವಳ ಗುಹೆನ ಇಲ್ಲಿ ಅದ ಥರನ ಮಾಡ್ಯಾರ. ಅದ ಇದ್ರ ಸ್ಪೆಷಾಲಿಟಿ ಏನಪ್ಪ ಅಂತ ಹೇಳಿದ್ರೆ, ಆ ಗುಹೆ ಒಳಗೆ ಹೆಂಗೆ ನಾವು ಹೋಗ್ತೇವಲ್ಲ ಅದೇ ಥರನ ಇಲ್ಲಿನೂ ಕೂಡ ಬಗ್ಗಿ ಹೋಗ್ಬೇಕಾಗತ್ತೆ. ಭಾಳ ಮಸ್ತ್ ಐತ್ರಿ, ಹಿಂಗೆ ನೋಡ್ಕೊತ ಇರ್ರಿ, ಭಾಳ ಮಸ್ತ್ ಅನಿಸ್ತೈತಿ ನಿಮ್ಗೆ ಈ ವಿಡಿಯೋ ನೋಡಿದ್ರೆ. ಮತ್ತು ಇಲ್ಲೇ ಆಜು ಬಾಜು ಇದ್ರೆ ಬಂದು ನೀವು ನೋಡಿಕೊಂಡು ಹೋಗ್ಬೋದು. ಒಂದು ವೇಳೆ ಬರೋಕ್ಕಾಗಲಿಲ್ಲ ಅಂದ್ರೆ ನೀವು ಇಲ್ಲೇನೂ ನೋಡ್ಬೋದು. ನೋಡ್ರಿ, ಅಲ್ಲಿರುವಂಗೆ ಸೇಮ್ ಅಂದ್ರೆ ಸೇಮ್ ಥೀಮ್ ಮಾಡ್ಯಾರ್ರಿ. ಈ ಕಡೆ ಸೇಮ್ ನೋಡಿದ್ರೆ ನಿಮ್ಗೆ ಕವಳ ಕೇವ್ಸ್ ನೋಡಿದ್ರೆ ಇದನ್ನ ನೋಡ್ಬೇಕು. ದಾಂಡೇಲಿ ಒಳಗೆ ಹೋದ್ರೆ ಹೋಗೇ ಬರ್ರಿ ನೀವು, ಭಾಳ ಚಲೋ ಅನ್ನಿಸ್ತೈತಿ. ಈಗ ನೋಡ್ರಿ ಇಲ್ಲಿ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ಎಷ್ಟು ಚಲೋ ಮಾಡ್ಯಾರ ಅಂದ್ರೆ ನೋಡ್ರಿ ಇಲ್ಲಿ ಈ ಹೊರಗಡೆ ಇರುವಂತಹ ಗುಹೆಯೊಳಗೆ ಅಲ್ಲಿ ಹೋಗೋದು ಹೆಂಗೈತಲ್ಲ ಸೇಮ್ ಅದೇ ಥರನ ಮಾಡ್ಯಾರ. ಬರ್ರಿ ಈಗ ಒಳಗಡೆ ಹೋಗೋಣ, ಯಾವ ಥರ ಐತಿ ಅಂಥೇಳಿ ನೀವು ನೋಡ್ಕೊಂಡು ಬರ್ರಿ. ಇದು ಈ ಕಡೆ ಹೊರಗಡೆ ಬರುವಂಥ ಪ್ಲೇಸ್ ಇದೆ. ಇಲ್ಲಿ ನೋಡ್ರಿ ದರ್ಶನಕ್ಕೆ ದಾರಿ ಅಂತ ಹೇಳಿ ಬರ್ತಾರ. ಬರ್ರಿ ಈಗ ಒಳಗೆ ಹೋಗೋಣ. ನೋಡ್ರಿ ಈಗ ಹೊಂಟಾರಲ್ಲಿ ನೋಡಿದ್ರೆ ಗೊತ್ತಾಗತೈತಿ. ಅಲ್ಲಿ ಗುಹೆ ಒಳಗೆ ಹೆಂಗೆ ಬಗ್ಗಿ ಹೋಗ್ತೇವಲ್ರಿ ನಾವು, ಸೇಮ್ ಅದೇ ಥರನ ಹೋಗ್ಬೇಕಾ. ನಾವು ಇದ್ರ ಒಳಗೆ ಹೊಂಟ್ರೆ ಗುಹೆ ಒಳಗೆ ಹೊಂಟೇವಿ ಅನ್ನೋದು ಫೀಲ್ ಬರ್ತೈತಿ ನಮ್ಗೆ. ಸೇಮ್ ನೋಡ್ರಿ ಒಳಗೆಲ್ಲ ಲೈಟಾಗಿ ಲೈಟಿಂಗ್ಸ್ನು ಹಿಂಗೆ ಹಾಕ್ಯಾರ. ಫುಲ್ ಕತ್ಲ ಕತ್ಲ ಗುಹೆ ಒಳಗೆ ಎಂಟ್ರೆನ್ಸ್ ಆಗಾಕತ್ತೀವೇನ ಅಂತ ಅನ್ನೋ ಥರ ಬಗ್ಗಿನ ಹೋಗ್ಬೇಕಾಗ್ತೈತಿ ನಾವು. ಅದ ಫೀಲ್ ಬರ್ತೈತ್ರಿ. ಭಾಳ ಚಲೋ ಅನ್ನಿಸ್ತಪ್ಪ ನನಗಂತೂ. ನೀವು ನೋಡ್ರಿ, ಇಲ್ಲೇ ಅಕ್ಕಪಕ್ಕ ಇದ್ರೆ ಹುಬ್ಳಿ ಒಳಗಿದ್ರೆ ಬಂದು ನೋಡ್ಕೊಂಡು ಹೋಗ್ರಿ. ಇದು ಹದಿಮೂರು ದಿನದ, ಇನ್ನೂ ಇನ್ನೂ ಟೈಮ್ ಐತಿ, ಇನ್ನೂ ಎರಡು ಮೂರು ದಿನ ಐತಿ. ನೀವು ಆಗಲಿಲ್ಲ ಅಂತ ಹೇಳಿದ್ರೆ ಇಲ್ಲೇನ ನೋಡ್ಬೋದು. ನಾನು ಡೀಟೇಲಾಗಿ ಹಾಕೇನ್ರಿ ವಿಡಿಯೋನ. ಎಷ್ಟು ಚಲೋ ಮಾಡ್ಯಾರ ನೋಡ್ರಿ, ಭಾಳ ಮಸ್ತ್ ಐತಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವಿಡಿಯೋಸ್ನ ನೋಡ್ಬೋದು. ಇಲ್ಲಿ ನೋಡ್ರಿ ಆಲ್ಮೋಸ್ಟ್ ಎಲ್ಲರೂ ವಿಡಿಯೋ ಮಾಡತ್ತಾರ. ಈಗ ನೋಡ್ರಿ ಗಣೇಶ ಕಾಣ್ತಾನೀಗ.
ಎಂಟ್ರೆನ್ಸ್ ಆಯ್ತು ನೋಡ್ರಿ. ಇದು ಅಲ್ಲಿ ಗುಹೆಯೊಳಗಿರುವಂತಹ ಶಿವಲಿಂಗು ಮತ್ತು ಅಲ್ಲಿ ಗಣೇಶನ್ನ ನೋಡ್ಬೋದು ನಾವು. ಭಾಳ ಚಲೋ ಅನ್ನಿಸ್ತ್ರಿ ನನಗಂತೂ, ಭಾರಿ ಖುಷಿ ಆಯ್ತು. ಈ ಥರ ಒಳಗಡೆ ಬಂದು ನಾವು ಏನಂದ್ರೆ ಗಣೇಶನ ನೋಡೋದು. ಮತ್ತು ಹಿಂಗೆ ಬರುವಂಗೆ ಹಿಂಗೆ ಏನಪ್ಪ ಇದು ಹಿಂಗೆ ಹೋಗ್ಬೋದು ಹೋಗಬೇಕಲ್ಲ ಅಥವಾ ವಯಸ್ಸಾದವರೆಲ್ಲ ಬಂದರೆ ಹೆಂಗೆ ಅಂಥೇಳಿ ಅನ್ಕೋಬೋದು ನೀವು. ಇಲ್ಲೇ ಹಿಂದ್ಗಡೆ ಒಂದು ಡೋರ್ ಮಾಡ್ಯಾರ್ರಿ, ಅಂದ್ರೆ ವಯಸ್ಸಾದವರಿಗೆ ಆಮೇಲೆ ಪ್ರೆಗ್ನೆಂಟ್ ಇದ್ದವರಿಗೆ ನಮಗೆ ಬಗ್ಗಿ ಬರೋಕೆ ಆಗಂಗಿಲ್ಲ ಅಂಥವ್ರಿಗೆ ಇಲ್ಲಿ ಬರ್ಬೋದು ನಾವು. ಹಿಂದ್ಗಡೆ ಒಂದು ಬಾಗ್ಲ ಮಾಡ್ಯಾರ್ರಿ, ಅಲ್ಲಿಂದ ಬಂದು ನಾವು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಹಾಗೇನಿಲ್ಲ ನೋಡ್ರಿ, ಫುಲ್ ಬಗ್ಗಿನ ಬರ್ಬೇಕು. ಇಲ್ಲ ಆಲ್ಮೋಸ್ಟ್ ಎಲ್ಲರೂ ಹಂಗೆ ಹೊಂಟಾರ. ನನಗಂತೂ ಈ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತ್ರಿ. ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನೋಡಿರಿ, ಇದು ಹೊರಗಡೆ ಬಂದ್ವಿ ನಾವು, ಇಲ್ಲಿ ಬಸವಣ್ಣನ ತೋರಿಸಿದೆ. ಮತ್ತು ನೆಕ್ಸ್ಟ್ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.